ಹಾಯ್ ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ. ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಕಾಯಿ ಪಲ್ಯ ತಿಂದರೆ ಜೀವನವೇ ಪಾವನ ಅನಿಸೋದು ಗ್ಯಾರಂಟಿ. ಅದರಲ್ಲೂ ಈ hakkarike ಸೊಪ್ಪನ್ನು ರೊಟ್ಟಿ ಜೊತೆ ಸೇರಿಸಿಕೊಂಡರೆ ಎರಡರ ಕಾಂಬಿನೇಷನ್ ಇನ್ನೂ ಸಖತ್ತಾಗಿ ಇರುತ್ತೆ. ನೀವು ಉತ್ತರ ಕರ್ನಾಟಕದ ಕಡೆ ಹೋದರೆ ಮಿಸ್ ಮಾಡದೆ ತಿನ್ನಿ. hakkarike ಎನ್ನುವುದು ಕಪ್ಪು ಹಾಗೂ ಕೆಂಪು ಮಣ್ಣಿನಲ್ಲಿ ಬೆಳೆಯುವ ಒಂದು ಕಳೆ ಸಸ್ಯ. ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಇದನ್ನು ಬೆಳೆಯಲಾಗುತ್ತದೆ. ಸೇವಿಸಿದರೆ ಆರೋಗ್ಯಕ್ಕೆ, ಬಿಟ್ಟರೆ ಭೂಮಿಗೆ ಸತ್ವ ನೀಡುವ ಗೊಬ್ಬರದ ಗುಣಲಕ್ಷಣ ಹೊಂದಿದ ಅಪರೂಪದ ಸಸ್ಯವಿದು. ಜನಪದರು hakkarike ತಿಂದ್ರ ಹದಿನಾರು ರೋಗ ಮುಕ್ತಿ ಅಂತ ಹಾಡನ್ನೇ ಸೃಷ್ಟಿ ಮಾಡಿದರು. ಕಾರಣ ಅಂತಹ ಶಕ್ತಿ ಈ ಸೊಪ್ಪಿಗಿದೆ. ಸಾಮಾನ್ಯವಾಗಿ ಉತ್ತರ ಕರ್ನಾಟಕದ ಕಡೆ ರೈತರು ಭೂಮಿ ಅಥವಾ ಹೊಲದಲ್ಲಿ ಊಟ ಮಾಡುವಾಗ ಹಸಿ hakkarike ಸೊಪ್ಪನ್ನು ಸೇವಿಸುವುದುಂಟು. ಜೊತೆಗೆ ಈ ಸೊಪ್ಪಿನಲ್ಲಿ ಸಾಕಷ್ಟು ಔಷಧೀಯ ಗುಣಗಳು ಇವೆ. ಹಾಗಾಗಿಯೇ ಇದಕ್ಕೆ ಹಿಂದಿನ ಕಾಲದಿಂದಲೂ ಅಷ್ಟು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಈ hakkarike ಸೊಪ್ಪಿನಲ್ಲಿ ನಾರಿನ ಅಂಶ ಹೇರಳವಾಗಿದ್ದು ಇದರಿಂದ ಗ್ಲೈಯೋಕ್ಸಿಲೇಟ್ ರಿಡಕ್ಟೇಸ್ ಎಂಬ ಕಿಣ್ವಗಳು ಉತ್ಪತ್ತಿಯಾಗುತ್ತವೆ. ಇವು ಮೂತ್ರಪಿಂಡಗಳಲ್ಲಿ ಹರಳು ಉಂಟಾಗುವುದನ್ನು ತಡೆಗಟ್ಟುತ್ತವೆ. ರಕ್ತದೊತ್ತಡ ನಿಯಂತ್ರಣ, ಚರ್ಮ ರೋಗದಂತಹ ಕಾಯಿಲೆಗಳಿಗೆ ರಾಮಬಾಣ ಈ hakkarike soppu. ಜೊತೆಗೆ ಈ hakkarike ಸೊಪ್ಪಿನಿಂದ ಬಾಣಂತಿಯರಿಗೂ ಸಾಕಷ್ಟು ಪ್ರಯೋಜನಗಳಿವೆ. ಉತ್ತರ ಕರ್ನಾಟಕದ ಜನರಿಗೆ hakkarike soppu ವರದಾನವಿದ್ದಂತೆ. ಅದನ್ನು ಅವರು ಸಲಾಡ್ ರೀತಿಯಲ್ಲಿ ಸೇವಿಸುತ್ತಾರೆ. hakkarike ಸೊಪ್ಪಿಗೆ ಈರುಳ್ಳಿ, ಉಪ್ಪು, ಸ್ವಲ್ಪ ಖಾರ ಸೇರಿಸಿ ಮಿಶ್ರಣ ಮಾಡಿದರೆ hakkarike ಸೊಪ್ಪಿನ ಸಲಾಡ್ ಸಿದ್ಧವಾಗುತ್ತದೆ. ಇದಕ್ಕೆ ಒಗ್ಗರಣೆ ಕೊಟ್ಟರೆ ಪಲ್ಯ ಕೂಡ ರೆಡಿಯಾಗುತ್ತದೆ. ಹೀಗೆ ಬಹುಮುಖ ಉಪಯೋಗಗಳನ್ನು ಹೊಂದಿರುವ hakkarike ಸೊಪ್ಪನ್ನು ಉತ್ತರ ಕರ್ನಾಟಕದ ಕಡೆ ಹೋದರೆ ನೀವು ತಿನ್ನಿ. ಹಿಂಗಾರು ಹಂಗಾಮಿನಲ್ಲಿ ಬೀಜ ಹಾಕದೆ ತಾನಾಗಿಯೇ ಬೆಳೆಯುವ ಸೊಪ್ಪು hakkarike. ಇದರಲ್ಲಿ ಕಬ್ಬಿಣಾಂಶ, ಮಿನರಲ್ಸ್ ಹೇರಳವಾಗಿರುತ್ತದೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಸೇವಿಸುವ ಆಹಾರದಲ್ಲಿ ಸಲಾಡ್ ರೂಪದಲ್ಲಿ ಹಸಿಯಾಗಿ ತಿನ್ನುವ hakkariki ಆಹಾರ ರೂಪದ ಔಷಧವಾಗಿದೆ. ನಗರ ಪ್ರದೇಶಗಳಲ್ಲಿ ಇದರ ಪರಿಚಯ ಇಲ್ಲದಿದ್ದರೂ ಗ್ರಾಮೀಣ ಭಾಗದಲ್ಲಿ ಚಿರಪರಿಚಿತ. ಹಿಂಗಾರು ಹಂಗಾಮಿನಲ್ಲಿ ಬೀಜ ಹಾಕದೆ ತಾನಾಗಿಯೇ ಬೆಳೆಯುವ ಸೊಪ್ಪು ಇದಾಗಿದೆ.
ಇತ್ತೀಚಿನ ದಿನಗಳಲ್ಲಿ ಬೇಡಿಕೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕ ಖಾನಾವಳಿಯಲ್ಲಿ ಈರುಳ್ಳಿ, ಮೆಂತ್ಯ ಸೊಪ್ಪು, ಮುಲ್ಲಂಗಿ ಸೊಪ್ಪು ಜೊತೆಗೆ ಹಕ್ಕರಕಿ ಸೊಪ್ಪನ್ನು ಸಹ ಸಲಾಡ್ ರೂಪದಲ್ಲಿ ಕೊಡಲಾಗುತ್ತಿದೆ. ಈ ಸಸ್ಯ ಪ್ರಭೇದ ದೇಹಕ್ಕೆ ಅಗತ್ಯವಾದ ರೋಗ ನಿರೋಧಕ ಗುಣವಿರುವ ಆಹಾರವಾಗಿದೆ. ಹಕ್ಕರಕಿ ಮೂತ್ರಪಿಂಡಗಳಲ್ಲಿ ಹರಳು ಉಂಟಾಗುವುದನ್ನು ತಡೆಯುತ್ತದೆ. ಹೀಗಾಗಿ ಉರ್ದು ಭಾಷೆಯಲ್ಲಿ ಫತ್ತರೆ ಕಿ ಬಾಜಿ ಎಂದು ಸಹ ಇದನ್ನು ಕರೆಯಲಾಗುತ್ತಿದೆ. ಹಕ್ಕರಕಿ ಸೊಪ್ಪನ್ನು ಹಸಿಯಾಗಿ ಸೇವಿಸುವುದರಿಂದ ಬಳಲಿಕೆ, ಆಯಾಸ ದೂರವಾಗುವುದಲ್ಲದೆ ದೇಹಕ್ಕೆ ಬಲ ನೀಡುತ್ತದೆ. ಅಲ್ಲದೆ ದೇಹದ ತೂಕ ಇಳಿಸಲು ಕೂಡ ಸಹಾಯಕಾರಿಯಾಗಿದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ರಕ್ತದ ಒತ್ತಡವನ್ನು ನಿಯಂತ್ರಣದಲ್ಲಿಡುತ್ತದೆ. ಚರ್ಮ ರೋಗಿಗಳಿಗೆ ಮೂಳ ಸವೆತ ತಡೆಯಲು ಇದು ಸಹಾಯಕವಾಗಿದೆ. ಗರ್ಭಿಣಿಯರು, ಹಾಲುಣಿಸುವ ತಾಯಂದಿರು ಈ ಸೊಪ್ಪನ್ನು ಸೇವಿಸುವುದರಿಂದ ಪೌಷ್ಟಿಕಾಂಶ ದೊರೆಯುತ್ತದೆ. ಅಪರೂಪದ ಔಷಧೀಯ ಗುಣಗಳಿವೆ ಎಂದು ಹೇಳಲಾಗುವ ಹಕ್ಕರಿಕೆಯನ್ನು ಯಾರೂ ನೆಟ್ಟು ಬೆಳೆಸುವುದಿಲ್ಲ. ಇದು ತಾನೇ ತಾನಾಗಿ ಕಂಡುಬರುವ ಒಂದು ರೀತಿಯ ಕಳೆ. ಡಯಾಬಿಟಿಸ್, ಮಲಬದ್ಧತೆ, ಪಿತ್ತ, ಕಣ್ಣು ನೋವು ಮುಂತಾದ ರೋಗಗಳಿಗೆ ಇದರ ಎಲೆ ಉತ್ತಮ ಔಷಧ ಎಂದು ಹೇಳುತ್ತಾರೆ. ಈ ಬುಡಮಟ್ಟದ ಅಂಗೈ ಅಗಲದ ಸಸ್ಯಕ್ಕೆ ಉತ್ತರ ಕರ್ನಾಟಕದಾದ್ಯಂತ ಎಲ್ಲಿಲ್ಲದ ಮಾನ್ಯತೆ ಇದೆ. ಯಾವ ರೈತನೂ ಹಕ್ಕರಿಕೆಯನ್ನು ತಿರಸ್ಕಾರದಿಂದ ನೋಡುವುದಿಲ್ಲ. ತರಕಾರಿಯ ಸಲಾಡ್ ತಯಾರಿಕೆಯಲ್ಲಿ ಮುಲ್ಲಂಗಿ ಎಲೆಯೊಂದಿಗೆ ಹಕ್ಕರಿಕೆಯನ್ನು ಬಳಸುತ್ತಾರೆ ಎಂದು ಕೃಷಿ ವಿಜ್ಞಾನಿಗಳು ಹೇಳುತ್ತಾರೆ. ಮೆಂತ್ಯ ಸೊಪ್ಪಿನಂತೆ ಕೊಂಚ ಸಪ್ಪನೆಯ ರುಚಿಯಿರುವ ಆದರೆ ನಾರಿನಾಂಶ ಹೇರಳವಾಗಿರುವ ಈ ಹಕ್ಕರಿಕೆಗೆ ಇತರ ಔಷಧೀಯ ಗುಣಗಳೂ ಇರಬಹುದು. ಅವುಗಳ ಬಗ್ಗೆ ಯಾರೂ ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿದಂತಿಲ್ಲ. ಅವು ಜನರ ಗಮನಕ್ಕೆ ಬರುವಂತಾದರೆ ಹೊಲದಲ್ಲೇ ಉಳಿದುಕೊಂಡಿರುವ ಈ ಅಪರೂಪದ ಸಸ್ಯಕ್ಕೆ ಬೇಡಿಕೆ ಏರಬಹುದು. ರೈತನಿಗೆ ಕೊಂಚ ಆದಾಯ ದಕ್ಕಬಹುದು. ಜನರ ಆರೋಗ್ಯದ ಜೊತೆಗೆ ರೈತನ ಆರ್ಥಿಕ ಆರೋಗ್ಯವೂ ಸುಧಾರಿಸಬಹುದು ಎಂದು ಹೇಳುತ್ತಾರೆ. ಮಣ್ಣಿನ ತೇವಾಂಶವನ್ನು ಕಾಪಾಡುತ್ತದೆ. ಒಣಗಿದ ನಂತರ ಪೋಷಕಾಂಶವಾಗಿ ಮಣ್ಣನ್ನು ಬಲಗೊಳಿಸುತ್ತದೆ. ಸಾಮಾನ್ಯವಾಗಿ ಎರೆಭೂಮಿಯಲ್ಲಿ ಹಸಿರೆಲೆ ಕಾಯಿಪಲ್ಯವಾಗಿದೆ. ಇದೀಗ ಮಾತ್ರೆ ರೂಪದಲ್ಲಿ ಹಕ್ಕರಿಕೆಯನ್ನು ಸೇವಿಸಲಾಗುತ್ತಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.